ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಜೆ ಡಿ ಎಸ್ ಮತ್ತು ಬಿಜೆಪಿ ಒಂದು ಪಾದಯಾತ್ರೆ ಮಾಡುವುದನ್ನು ವಿರೋಧಿಸಿ ಅಜ್ಜಂಪುರದಲ್ಲಿ ಆ, ಒಂದು ಪಂಜಿನ ಒಂದು ಒಂದು ಪ್ರ- ಪ್ರತಿಭಟನೆಯನ್ನು, ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಇದರ ನೇತೃತ್ವವನ್ನು ಜಿ ಎಸ್ ಶ್ರೀನಿವಾಸ ವಹಿಸಿಕೊಂಡಿದ್ದಾರೆ. ನಾವು ಜನರಿಗೋಸ್ಕರ ಜನರಿಗೋಸ್ಕರ ಒಂದು ಪಾದಯಾತ್ರೆ ಮಾಡಿದರೆ ಈ ಒಂದು ಜೆ ಡಿ ಎಸ್ ಮತ್ತು ಬಿಜೆಪಿ ಒಂದು ಪಕ್ಷಗಳು ತಮ್ಮನ್ನು ತಾವು ರಕ್ಷಣೆ ಮಾಡೋಕ್ಕೋಸ್ಕರ ಒಂದು ಬಿಜೆ ಒಂದು ಪಾದಯಾತ್ರೆ ಮಾಡ್ತಿದ್ದೇವೆ ಎಂದು ಆರೋಪವನ್ನು ಮಾಡೋದ್ರ ಮೂಲಕವಾಗಿ ಒಂದು ಟಾಂಗ್ ಅನ್ನು ನೀಡಿದ್ದಾರೆ. ಒಂದೊಂದು ಚಿತ್ರ ನೋಡ್ತಾ ಇದ್ದೀವಿ. ಅಜ್ಜಂಪುರದಲ್ಲಿ ಒಂದು ಪಂಜಿನ ಒಂದು ಮೆರವಣಿಗೆಯನ್ನ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಸ್ಥಳೀಯ ನಾಯಕರು ಆ, ಮತ್ತೆ ಶಾಸಕರು ಸಹ ಮ- ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ದರು.
ನಾವೆಲ್ಲರೂ ಕಪ್ಪಟ್ಟೆ ಹಾಕೊಂಡಿದ್ದಾರೆ, ಒಂದು ಆಟ ಆಡ್ತಿದ್ದಾರೆ. ಪ್ಲೇಯರ್ಸ್ ಎಲ್ಲ ಕಪ್ಪಟ್ಟೆ ಹಾಕೊಂಡಿದ್ದಾರೆ. ಸಿದ್ದರಾಮಯ್ಯ ಮಾತ್ರ ಬೆಳ್ಳಗೆ ಹಾಕೊಂಡಿದ್ದಾರೆ. ಅವರು ಎಲ್ಲರೂ ಎದ್ದು ಕಾಣ್ತಿದ್ದಾರೆ. ಸೊ ಅವ್ರಿಗೂ ಕಪ್ಪಟ್ಟೆ ಅದು ಒಂದು ಯೋಚನೆ ಮಾಡೋದು, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು. ಹಂಗಾಗಿ ಸಿದ್ದರಾಮಯ್ಯ ಅವರು ಏನೂ ಇಲ್ವಲ್ಲ ಕಳಂಕ. ಐದು ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ, ಹತ್ತಾರು ವರ್ಷ ಡೆಪ್ಯೂಟಿ ಸಿ ಎಂ ಆಗಿದ್ದಾರೆ, ಮತ್ತೆ ಮುಖ್ಯಮಂತ್ರಿ ಅದು ಮೂಡ ಹಗರಣ ಅಂತಕ್ಕಂಥದ್ದು ಮಾಡಿದ್ರು. ನಾವು ಜಾಥಾ ಮಾಡಿದ್ವಿ, ಬೆಂಗಳೂರಿಂದ ಬಳ್ಳಾರಿ ತನಕ ಗಣಿ ಹಗರಣದ ಬಗ್ಗೆ ಜಾಥಾ ಮಾಡಿದ್ವಿ. ಲಕ್ಷಾಂತರ ಜನ ಸೇರಿದ್ರು. ನಂತರ ಜೈಲಿಗೆ ಹೋದ್ರು, ಅವರೆಲ್ಲ ಜೈಲಿಗೆ ಹೋದ್ರು. ನಂತರ ಮೇಕೆದಾಟು ಯಾಕೆ ಮಾಡಿದ್ವಿ? ಇವತ್ತು ಲಕ್ಷಾಂತರ ಕ್ಯೂಸೆಕ್ ನೀರು ಸಮುದ್ರ ಸೇರ್ತಿದೆ. ಅದಕ್ಕೋಸ್ಕರ ಒಂದು ಡ್ಯಾಮ್ ಕಟ್ಟಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಡ್ಯಾಮ್ ಕಟ್ಟಿದ್ರೆ ಇವ್ರು ಮಾಡ್ತಿರ್ತಕ್ಕಂಥದ್ದೇನು? ಪಾದಯಾತ್ರೆ ಬೆಂಗಳೂರು ಟು ಮೈಸೂರು. ಏನು ಉದ್ದೇಶ? ಸಿದ್ದರಾಮಯ್ಯಗೆ ಒಂದು ಮಸಿ ಬಳಿಬೇಕು ಅಂತ ಉದ್ದೇಶ ಬಿಟ್ಟು ಏನೂ ಇಲ್ಲ. ನೀವು ನೋಡಿ, ಬಿಜೆಪಿ ಅವರು ಪ್ರೆಸ್ ಮೀಟ್ ಮಾಡಿದ್ರು ಅವ್ರ ಅಧಿಕಾರದಾಗಿದ್ದ, ಅವರು ದಳ ಅಧಿಕಾರದಾಗಿದ್ದಾಗ ದೇವೇಗೌಡರ ಕುಟುಂಬಕ್ಕೆ ಎಪ್ಪತ್ತು ಜನಕ್ಕೆ ನಿವೇಶನ ಕೊಟ್ಟಿದ್ದಾರೆ. ದೇವೇಗೌಡರ ಹೆಂಡತಿ, ಅವ್ರ ತಂಗಿ, ಅವ್ರ ತಂಗಿ, ಅವ್ರ ಯಜಮಾನ್ರವ್ರಿಗೆ ಅವ್ರ ಮಾತ್ರ ಗೌರವನೇ ಕೊಡ್ತಾರೆ. ಸಾಯಂಕಾಲ ಐದು ಗಂಟೆಗೆ ಅವರು ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಡ್ಬೇಕು, ವಿಚಾರ ಮಾಡ್ಬೇಕಾದ್ರೆ ಏನೂ ಇಲ್ಲ. ಬೆಳಿಗ್ಗೆ ಮಧ್ಯಾಹ್ನ ಕೊಡ್ತಾರೆ, ಸಾಯಂಕಾಲ ನೋಟಿಸ್ ಕೊಡ್ತಾರೆ. ಸಿದ್ದರಾಮಯ್ಯನವರು ಕೂಡ ಚಾಲೆಂಜ್ ಉತ್ತರ ಕೊಟ್ಟಿದ್ದಾರೆ. ಇದು ನೋಟಿಸ್ ಕೊಟ್ಟಿರೋದೇ ತಪ್ಪು ಅಂತೆಲ್ಲ ಅವರು ಅವರು ಉತ್ತರ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಸರ್ಕಾರದ ಕೂಡ ಉತ್ತರ ಕೊಟ್ಟಿದೆ, ಕ್ಯಾಬಿನೆಟ್ ಕೂಡ ಉತ್ತರ ಕೊಡೋದ ಅವರಿಗೆ ಪ್ರಾಸಿಕ್ಯೂಷನ್ ಕೊಡ್ತಾರೆ. ನಿಜವಾಗ್ಲೂ ಖಂಡಿತವಾಗಿ ನಾವೇನೇ ಮಾಡಿದ್ರು ಪ್ರಾಸಿಕ್ಯೂಷನ್ಗೆ ನಾಳೆ ನಾಡ್ದು ಆರ್ಡರ್ ಮಾಡ್ತಾರೆ, ರೆಡಿ ಮಾಡ್ಕೊಂಡಿದ್ದಾರೆ. ಇವೆಲ್ಲವಕ್ಕೂ ಕೂಡ ಸ್ಟೇ ಆರ್ಡರ್ ನಮ್ಮ ಕೋರ್ಟ್ ಕೊಟ್ಟೆ ಕೊಡುತ್ತೆ. ಯಾಕೆಂದ್ರೆ ನ್ಯಾಯಯುತವಾಗಿದೆ, ಕೋರ್ಟ್ ಕೊಟ್ಟೆ ಕೊಡ್ತಕ್ಕಂಥ ನಂಬಿಕೆ ನಮಗಿದೆ. ಆದ್ರೂ ಕೂಡ ನಾವು ಎಲ್ಲ ಕಡೆ ಜನಾಂದೋಲನ ಮಾಡಬೇಕು.
ಸಕ್ಕರೆ ಕಾಫಿ ಬೇಡವಾ, ಚಹಾ ಬೇಡವಾ? ಆದ್ರೆ ಇಲ್ಲಿ ಬನ್ನಿ. ಅಜ್ಜಂಪುರದ ಬಸ್ ನಿಲ್ದಾಣ ಸಮೀಪವಿರುವಂತಹ ಗ್ರಾಮ ಪಂಚಾಯತಿಯ ಮಳಿಗೆಯಲ್ಲಿ ಕೂರ್ಗ್ಸ್ ಬೆಲ್ಲದ ಕಾಫಿ ಚಹಾನ ಸೇವಿಸಿ ಆನಂದಿಸಿರಿ. ಇದರ ಸವಿಯನ್ನ ಸವಿರಿ ಎಂದು ಆ, ಒಂದು ಈ ಒಂದು ಸ- ಸ- ಮಾಲೀಕರಾದಂತಹ ಲೋಹಿತ್ ಅವರು ತಮ್ಮನ್ನ ಎಲ್ಲರನ್ನು ಆಹ್ವಾನಿಸಿದ್ದಾರೆ. ಬೆಲ್ಲದ ಚಹಾಕ್ಕೆ ಒಮ್ಮೆ ಭೇಟಿ ಕೊಡಿ, ಅಜ್ಜಂಪುರ ಸಮೀಪದಲ್ಲಿರುವಂತಹ ಬಸ್ ನಿಲ್ದಾಣ ಇರುವಂತಹ ಗ್ರಾಮ ಪಂಚಾಯತಿ ಮಳಿಗೆಯಲ್ಲಿ.
ಅವ್ರ ವಿಚಾರವಾಗಿ ಯಾರು ಅವ್ರಿಗೆ ಮಾತು ಚಕಾರ ಇಟ್ಟಿದ್ದಾರೆ, ಅವರೆಲ್ಲರೂ ಸರ್ವನಾಶ ಆಗಿದ್ದಾರೆ ಅಂತ ನೋಡಿ. ಹಾಗಾಗಿ ಏನಿವತ್ತು ಕೇಂದ್ರ ಸರ್ಕಾರದಲ್ಲಿ ಅವರ ರಾಜ್ಯಪಾಲರನ್ನ, ಕೇಂದ್ರದ ಅವರ ಬಿಜೆಪಿ ಏಜೆಂಟ್ ಅಂತ ತಿಳ್ಕೊಂಡಿದ್ದಾರೆ ರಾಜ್ಯಪಾಲರನ್ನ, ಜನತೆ ಮೆಚ್ಚ ರಾಜ್ಯಪಾಲ. ನಮ್ಮ ಬಂಧುಗಳಲ್ಲಿ ನಾನು ಹೇಳ್ತಿರೋ ಇಷ್ಟನೇ, ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವ್ರನ್ನ ಯಾವುದೇ ವಿಚಾರದಲ್ಲಿ ಅವ್ರನ್ನ ಕೆಳಗಿಳಿಸುವಂತ ಕಾರ್ಯಕ್ರಮ ನಾವು ಹೊಂದಿದ್ದೆ ಆದ್ರೆ ಇಡೀ ರಾಜ್ಯಾದ್ಯಂತ ಅಹಿಂದ ಮತ್ತು ಅಲ್ಪಸಂಖ್ಯಾತ ದೀನ ದಲಿತರು ಅವರ ಪರವಾಗಿ ಏನಿವತ್ತು ಐನೂರು
ರಾಜ್ಯಪಾಲರು ಕೇಳ್ತಿದ್ದಾರೆ, ಸ್ವಾಮಿ ಯಾಕ್ರಿ ಕೊಡ್ಬೇಕು ರಾಜೀನಾಮೆ? ನಾವೇನ್ ಮಾಡಿದೀವಿ? ನಮಗೆ ನಮ್ಮ ಮನೆ ಶ್ರೀಮತಿ ಅವರಿಗೆ, ಅಂದ್ರೆ ಪಾರ್ವತಮ್ಮನವರಿಗೆ, ಅವರ ತಮ್ಮನವರಿಂದ ಬಳುವಳಿಯಾಗಿ ಬಂದಿರೋಂತ ಜಮೀನದು. ಇವತ್ತು ಆ ಜಮೀನನ್ನ ಅಣ್ಣ ಅಕ್ಕ ತಮ್ಮ ಅಣ್ಣ ತಂಗಿ ಅರ್ಶಿನ ಕುಂಕುಮ ಕೊಟ್ಟಿರ್ತಾರೆ. ಇವತ್ತು ನಾವು ಹಿಂದೂಗಳು ಈ ಈ ಒಂದು ಸಂದರ್ಭ ಸಮಯ ಸಿದ್ದರಾಮಯ್ಯ ಅಂದ್ರೆ ಒಂದು ಶಕ್ತಿ ಕಂಡ್ರೆ, ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ವ್ಯಕ್ತಿ ಆ ಒಂದು ಕಪ್ಪು ಚುಕ್ಕಿ ಇಲ್ದರೆ ಇರೋಂತ ವ್ಯಕ್ತಿ ರಾಜಕಾರಣಿ ಸಿಕ್ಕಿದ ಅಂದ್ರೆ ಸಿಕ್ಕಿದ್ದಾರೆ ಅಂದ್ರೆ ಅದು ನಮ್ಮ ಶ್ರೀಮಾನ್ ಸಿದ್ದರಾಮಯ್ಯ ಅವರು. ಅಹಿಂದ ವರ್ಗದ ನಾಯಕರು, ಅವರೇ ಪಕ್ಷದ ಒಬ್ಬರ ಯತ್ನಾಳು ಯತ್ನಾಳ್ ಸಾಹೇಬರು ಇವತ್ತು ಅವರಿಗೆ ಟಾಂಗ್ ಕೊಡ್ತಿದ್ದಾರೆ. ರೇ ಯಾರು ಯಡಿಯೂರಪ್ಪ ಅವರಿಗೆ ಸ್ಟೇಜಲ್ಲಿ ಭಾಗವಹಿಸಕ್ಕೆ ತಾವೇ ನೈತಿಕತೆ ಹಕ್ಕಿದೆ ಅಂದ್ರೆ ಅವರು ಒಂದು ಬೇರೆ ಹೊರಗಿರೋದೆ ಪೋಕ್ಸೋ ಈ ವಯಸ್ಸಲ್ಲಿ ನಿಮಗೆ ಪೋಕ್ಸೋ ಕಾಯ್ದೆ ಬೇಕಿತ್ತು ಯಡಿಯೂರಪ್ಪ.
ಪಂಜಿನ ಮೆರವಣಿಗೆಯಲ್ಲಿ ಅಜ್ಜಂಪುರದ ಮುಖಂಡರಾದಂತಹ ಕೆ ರಾಘವೇಂದ್ರ ಅವರು, ಕೃಷ್ಣಪ್ಪ, ಭದ್ರಪ್ಪ, ರಿಯಾಜ್ ಅಹಮದ್ ಅವರು, ಹಾಗೆ ಒಂದು ಸ್ಥಳೀಯ ನಾಯಕ ತಿಪ್ಪೇಶ್, ನಟರಾಜ್, ಹಾಗೆ ರಂಗಸ್ವಾಮಿ ಅವರು ಮುಂತಾದವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದನ್ನು ನಾವು ನೋಡ್ತಾ ಇದ್ದೇವೆ.